ನಾವು ಕೂಡ ಗಮನಿಸ್ತಾ ಇದ್ದೀವಿ, ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಕೆಟ್ಟ ಕೆಟ್ಟದಾಗಿ ಇವತ್ತು ಸಹ ಇದನ್ನು ಮಾಡ್ತಾ ಇದ್ದಾರೆ. ಇದು ಸರಿಯಾದಂಥದ್ದಲ್ಲ. ಭಾಳ ಕೆಟ್ಟ ಕೆಟ್ಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಸುಳ್ಳನ್ನು ಇವತ್ತು ಸಹ ಹೇಳುವ ಮೂಲಕ ಇವತ್ತು ಭ್ರಷ್ಟಾಚಾರ ಇವ್ರ ಕಾಲಕ್ಕೆ ನಾವು ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರ ಇವತ್ತು ಸಹ ಸಾಬೀತಾಗಿ ಇವತ್ತು ಸಹ ಇದೇ ನೋಡ್ರಿ, ನಿಮ್ಮ ಮೈಸೂರು ಸ್ಯಾಂಡಲ್ ಇಷ್ಟೆಲ್ಲ ಮಾತಾಡ್ತಾರೆ ಇವತ್ತು ದಿವಸ. K S D L K S D L ಇವ್ರ ಕಾಲದಲ್ಲಿ ಮಾಡಾಳು ವಿರೂಪಾಕ್ಷಪ್ಪ ಇವತ್ತು ಅವ್ಯವಹಾರವನ್ನು ಮಾಡಿ ಅದನ್ನು ಅಧೋಗತಿಗೆ ಒಯ್ದು ಜೈಲಿಗೆ ಹೋಗಿದಂಥದ್ದು. ಇವತ್ತು ಅದೇ Vijayendra K S D L soap ಬಗ್ಗೆ ಮಾತಾಡ್ತಾರೆ, ಮೈಸೂರು ಸ್ಯಾಂಡಲ್ ಸೋಪು ಅಂತ. ಆವಾಗ ಏನು ಮಾಡ್ತಾಯಿದ್ರಿ? ಆವಾಗ ಯಾಕೆ ಕನ್ನಡದ ಅಸ್ಮಿತೆ, ನಮ್ಮ ರಾಜ್ಯದು ಮೈಸೂರು ಸ್ಯಾಂಡಲ್ ನಮ್ಮ ಹೆಮ್ಮೆ ಅಂತ ವಿಜಯೇಂದ್ರಗೆ ಅರ್ಥ ಆಗಲಿಲ್ಲ? ಆಗ್ಬೇಕಾಗಿದಲ್ಲ ಅವಾಗ. ಮಾಡಾಳು ವಿರೂಪಾಕ್ಷಪ್ಪ ಮಾಡಿದಾಗ ಇವ್ರು ಯಾರು ದನಿ ಎತ್ತಿದ್ರ? ಯಾರು ದನಿ ಎತ್ತಿದ್ರ ಅವರು? ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆ ನಮ್ಮ ಮೈಸೂರು ಸ್ಯಾಂಡಲ್ಲು, ಹಾಳಾಗಿದ್ದಂಥ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಯನ್ನು ಇವತ್ತು ದಿವಸ ನಾವು ಸುಸ್ ಸುಸ್ಥಿತಿಗೆ ತಂದು ಇವತ್ತು ಅದನ್ನು ಮತ್ತೆ ಗತವೈಭವ ತಂತು ಒಯ್ದು ಒಂದು ಹಂತಕ್ಕೆ ಒಯ್ದಾಗ ಈಗ ಹೇಳ್ತಾರೆ ಯಾವುದೋ ಒಂದು ರಾಯಭಾರಿ ವಿಚಾರ, ಅದು ಪ್ಯೂರ್ಲಿ ಬಿಸ್ನೆಸ್, ಅದು ಪ್ಯೂರ್ಲಿ ಬಿಸ್ನೆಸ್. ಯಾಕಂದರೆ ಪ್ಯಾನ್ ಇಂಡಿಯಾ.